Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸ್ತೇವೆ. ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸ್ಬೋದು. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಎಂಥವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ನಾವು ಎಂತಹ ಗುಣಗಳನ್ನು ಹೊಂದಿದ್ರೆ ದೇವರ ರಾಜ್ಯಕ್ಕೆ ಬಾಧ್ಯವಾಗುವುದಿಲ್ಲ ಅಂತ ನಾವಿವತ್ತು ಧ್ಯಾನಿಸ್ಲಿಕ್ಕಿದ್ದೇವೆ. ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇವೆ. ಈ ವಾಕ್ಯವನ್ನ ಕೇಳುವಂತ ಜನರ ಜೀವಿತಗಳನ್ನ ಬದಲಾಯಿಸು. ಅವ್ರ ಈ ವಾಕ್ಯಗಳನ್ನ ಕೇಳುವುದು ಮಾತ್ರ ಅಲ್ಲ, ಅವರ ಜೀವಿತದಲ್ಲಿ ದೇವರೇ ಬದಲಾವಣೆ ನೀನು ವಾಕ್ಯಗಳ ಮೂಲಕ ಉಂಟು ಮಾಡಬೇಕಾಗಿ ಕೇಳ್ಕೊಳ್ತೇವೆ ರಾಜ. ಅಷ್ಟು ಮಾತ್ರ ಅಲ್ಲ, ಈ ವಾಕ್ಯವನ್ನ ಕೇಳುವಂತಹ ಜನರ ಹೃದಯಗಳಲ್ಲಿ ನೀನು ಪರಿವರ್ತನೆ ಉಂಟು ಮಾಡಬೇಕಾಗಿ ಕೇಳ್ಕೊಳ್ತೇನೆ. ನನ್ನ ಮರೆಮಾಚು ನೀನು ಪ್ರಕಟವಾಗಬೇಕಾಗಿ ಪ್ರಾರ್ಥಿಸ್ತೇನೆ ಅಪ್ಪ. ವಾಕ್ಯ ಹೇಳುವಾಗ ದೇವರೇ, ಹೇಳುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ನೋಡುವುದಾದ್ರೆ, ವಾಕ್ಯದಲ್ಲಿ ಏನೆಂದು ಬರೆಯಲ್ಪಟ್ಟಿದೆ, ಎಂತಹ ಜನರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗೋದಿಲ್ಲ. ನಮ್ಮಲ್ಲಿ ಇಂದು ಇಂತಹ ಗುಣಗಳಿರುವುದಾದ್ರೆ ನಾವು ದೇವರ ರಾಜ್ಯಕ್ಕೆ ಬಾಧ್ಯಸ್ಥ ಆಗುವುದಿಲ್ಲ. ಯಾಕೆಂದ್ರೆ ನಾವು ಅನೇಕ ಸಲ ಕ್ರೈಸ್ತರೆನ್ನಿಸಿಕೊಂಡಿರ್ತೇವೆ, ಆದ್ರೆ ಕ್ರಿಸ್ತನ ಗುಣ ನಮ್ಮಲ್ಲಿ ಇರೋದಿಲ್ಲ. ಕ್ರಿಸ್ತನೆನ್ನಿಸಿಕೊಂಡು ಪ್ರಾರ್ಥನೆ ಮಾಡ್ತೇವೆ, ಉಪವಾಸ ಮಾಡ್ತೇವೆ, ಚರ್ಚಿಗೆ ಹೋಗ್ತೇವೆ ಹಾಗೂ ಸಭೆಯಲ್ಲಿ ಆರಾಧನೆಗಳನ್ನ ಮಾಡ್ತೇವೆ, ಆದರೆ ನಮ್ಮಲ್ಲಿ ಕ್ರಿಸ್ತನ ಗುಣಗಳೇ ಇರೋದಿಲ್ಲ. ಹೀಗಿರುವಾಗ ಕ್ರಿಸ್ತನ ಗುಣಗಳು ನಮ್ಮಲ್ಲಿ ಇಲ್ಲದೆ ಇದ್ದರೆ ನಾವು ಹೇಗೆ ದೇವರ ರಾಜ್ಯಕ್ಕೆ ಬಾಧ್ಯರಾಗ್ತೇವೆ? ದೇವರ ವಾಕ್ಯದಲ್ಲಿ ಹೇಳ್ತದೆ, ಇಂತಹ ಜನರು ಎಂಥವರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗೋದಿಲ್ಲ. ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ದಯಮಾಡಿ ಎಲ್ಲರೂ ನಿಮ್ಮ ಸತ್ಯವೇದವನ್ನು ತೆರೆದು ಓದಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಅನ್ಯಾಯಗಾರನು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಿಮಗೆ ತಿಳಿಯದೋ? ಮೋಸ ಹೋಗಬೇಡಿರಿ. ಜಾರರು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ವಿಕಟರು, ಪುರುಷಗಾಮಿಗಳು, ಕಳ್ಳರು, ಲೋಭಿಗಳು, ಕುಡುಕರು, ಬೈಯುವವರು, ಸುಲುಕೊಳ್ಳುವವರು ಇವರೊಳಗೆ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ದೇವರ ವಾಕ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ಬರೆಯಲ್ಪಡ್ತಾ ಇದೆ. ಇಲ್ಲಿ ನಾನು ಹೇಳ್ತಾ ಇಲ್ಲ, ನನ್ನ ಮಾತುಗಳಲ್ಲ. ದೇವರ ರಾಜ್ಯಕ್ಕೆ ಇವರು ಒಬ್ಬರಾದರೂ ಎಂಥವರು? ಅನ್ಯಾಯಗಾರರು. ಇವತ್ತು ಎಷ್ಟೋ ಜನರು ಯೇಸು ಸ್ವಾಮಿನ ನಂಬಿರ್ತಾರೆ, ಆದ್ರೆ ವ್ಯವಹಾರ ಮಾಡುವಾಗ, ಹಣಗಳನ್ನ ತೆಗೆದುಕೊಳ್ಳುವಾಗ ಅಥವಾ ವ್ಯಾಪಾರಗಳನ್ನ ಮಾಡುವಾಗ ಎಷ್ಟೋ ಜನ ವಿಶ್ವಾಸಿಗಳೆನ್ನಿಸ್ಕೊಂಡಿರ್ತಾರೆ, ಆದ್ರೆ ಅವರ ವ್ಯವಹಾರಗಳಲ್ಲಿ ಅವರು ಸರಿಯಾಗಿರೋದಿಲ್ಲ. ಕೊಡ್ತೀನಿ ಅಂತ ಹೇಳಿಸ್ಕೊಂಡಿರ್ತಾರೆ, ಆದ್ರೆ ಮೋಸವನ್ನ ಮಾಡ್ತಾರೆ.
ಕೆಲಸ ಮಾಡುವ ಸ್ಥಳಗಳಲ್ಲಿ, ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ, ಸೇವೆಗಳಲ್ಲಿ ಇಂದು ಎಷ್ಟೋ ಜನರು ಸೇವೆಗಳಲ್ಲೂ ಕೂಡ ಅನ್ಯಾಯಗಾರರಿದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ನಿಮ್ಮ ವ್ಯವಹಾರಗಳಲ್ಲಿ, ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ಹೆಂಡತಿಗೆ ಮೋಸ ಮಾಡ್ತಾ ಇದ್ದೀರಾ, ಗಂಡನಿಗೆ ಮೋಸ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಮಕ್ಕಳಿಗೆ ಮೋಸ ಮಾಡ್ತಾ ಇದ್ದೀರಾ? ಪ್ರೀತಿಯ ಯವನಸ್ಥರೇ, ನೀವೇನಾದ್ರೂ ನಿಮ್ಮ ತಂದೆ ತಾಯಿಗಳನ್ನ ಮೋಸಪಡಿಸ್ತಾ ಇದ್ದೀರಾ? ಅನ್ಯಾಯಗಾರರಾಗಬೇಡಿ. ಬರೀ ಹಣದ ವಿಷಯಗಳಲ್ಲಿ ಮಾತ್ರ ಅಲ್ಲ, ಇನ್ನೊಬ್ಬರನ್ನ ಮಾತನ್ನ ಕೊಟ್ಟು ಆ ಮಾತನ್ನ ಉಳಿಸ್ಕೊಳ್ಳಿಲ್ಲ ಅಂದ್ರೂ ನೀವು ಅವರಿಗೆ ಅನ್ಯಾಯ ಮಾಡಿದ ಹಾಗಾಗ್ತದೆ. ಸೊ ದೇವ್ರ ವಾಕ್ಯ ಹೇಳ್ತಾ ಇದೆ, ಅನ್ಯಾಯಗಾರರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗೋದಿಲ್ಲ. ಎರಡನೇದಾಗಿ, ಮೋಸ ಹೋಗಬೇಡ್ರಿ, ಜಾರರು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ಮೋಸ ಹೋಗಬೇಡಿ. ಇಂದು ಎಷ್ಟೋ ಜನ ಮೋಸ ಹೋಗ್ತಾ ಇದ್ದಾರೆ. ದೇವರ ವಾಕ್ಯದ ಆಧಾರಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ, ದೇವರ ವಾಕ್ಯವನ್ನ ಸರಿಯಾದ ರೀತಿಯಲ್ಲಿ ಲಿಟ್ರಲ್ ಮೀನಿಂಗ್ ಎಲ್ಲ ಲಿಟ್ರಲ್ ಆಗಿ ಅರ್ಥ ಮಾಡ್ಕೊಳ್ಳದೆ, ಹಾಗೆ ಅಲ್ಲಿ ಸ್ಪಿರಿಚುವಲ್ ಮೀನಿಂಗ್ನ ಸ್ಪಿರಿಚುವಲ್ ಮೀನಿಂಗ್ ಆಗಿ ಅರ್ಥ ಮಾಡಿಕೊಳ್ಳದೆ, ಹೀಗೆ ತಪ್ಪಾಗಿ ಅರ್ಥ ಮಾಡಿಕೊಂಡು ದೇವರ ವಾಕ್ಯಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಸೈತಾನನು ನಿಮ್ಮನ್ನ ಮೋಸಪಡಿಸ್ತಾ ಇದ್ದಾನೆ. ಇಂದು ಎಷ್ಟೋ ಸಭೆಗಳಲ್ಲಿ, ಎಷ್ಟೋ ಒಂದು ವಿಶ್ವಾಸಿಗಳಲ್ಲಿ ಇಂದು ತಪ್ಪಾದ ಬೋಧನೆಗಳಿದೆ. ಮೋಸ ಹೋಗಬೇಡ್ರಿ. ಮೋಸ ಹೋದ್ರೆ ನೀವು ನಿಮ್ಮನ್ನ ನೀವು ದೇವರಿಂದ ದೂರ ಮಾಡಿಸಿಕೊಳ್ತೀರಾ. ಅನೇಕ ವಿಶ್ವಾಸಿಗಳಲ್ಲಿ, ಅನೇಕ ಸಭೆಗಳಲ್ಲಿ ಏನಂತ ಹೇಳ್ತಾರೆ, ಇದು ಕೃಪೆಯ ಕಾಲ, ನಿಮ್ಗೆ ಇಷ್ಟ ಬಂದ ಹಾಗೆ ಜೀವಿಸ್ಬೋದು, ನೀವು ಎಷ್ಟು ಸಲ ಪಾಪ ಮಾಡಿದ್ರು ದೇವರು ಕ್ಷಮಿಸ್ತಾರೆ ಅಂತ. ಹೀಗೆ ಅನೇಕ ತಪ್ಪಾದ ಬೋಧನೆಗಳನ್ನ ಪ್ರಸಂಗ ಮಾಡ್ತಾರೆ. ಪೌಲನು ಹೇಳ್ತಾನೆ, ಕೃಪೆ ಇದೆ ಅಂತ ಹೇಳಿ ಹಾಗಾದ್ರೆ ಹೆಚ್ಚು ಪಾಪ ಮಾಡಬಹುದು, ಯಾವುದೇ ಕಾರಣಕ್ಕೂ ಪಾಪ ಮಾಡಬಾರ್ದಂತ ಬರೆಯಲ್ಪಟ್ಟಿದೆ. ಇವತ್ತು ಅವರನ್ನ ಅವರು ಸಮರ್ಥಿಸಿಕೊಳ್ಳೋದಿಕ್ಕೆ ದೇವರ ವಾಕ್ಯಗಳನ್ನ ತಮಗೆ ಆಧಾರವಾಗಿಟ್ಟುಕೊಂಡು ಅವರು ಪ್ರಸಂಗಗಳನ್ನ ಮಾಡ್ತಾರೆ. ದಯಮಾಡಿ ಅಂಥವುಗಳಿಗೆ ಮೋಸ ಹೋಗಬೇಡಿ. ಅನೇಕ ಸಹೋದರಿಯರು, ಅನೇಕ ಸಹೋದರರು, ಅನೇಕ ಯವನಸ್ಥರು ಮನುಷ್ಯರ ದುರಾಶೆಯ ಮಾತುಗಳಿಗೆ ಅಥವಾ ಬಂಡು ಬಂಡಾದಂಥ ಆಶೆಗಳನ್ನು ಹುಟ್ಟಿಸುವಂತಹ ಆಕರ್ಷಣೀಯವಾದ ಮಾತುಗಳಿಗೆ ಒಳಗಾಗಿ ನಿಮ್ಮ ಜೀವಿತವನ್ನ ನಾಶಪಡಿಸಿಕೊಳ್ಳಬೇಡಿ. ಅನೇಕ ವಿವಾಹವಾದಂತಹ ಸಹೋದರಿಯರು, ವಿವಾಹವಾದಂತಹ ಸಹೋದರರು ಇಂತಹ ಆಶೆಗಳಿಗೆ, ಇಂತಹ ಒಂದು ವ್ಯಾಮೋಹಗಳಿಗೆ ಒಳಗಾಗಿ ತಮ್ಮ ಕುಟುಂಬವನ್ನ ನಾಶಪಡಿಸಿಕೊಂಡಿದ್ದಾರೆ, ತಮ್ಮ ಕುಟುಂಬಗಳನ್ನ ಕಳೆದುಕೊಂಡಿದ್ದಾರೆ. ಮೋಸ ಮಾಡಬೇಡ್ರಿ, ಹಾಗೆ ಮೋಸ ನೀವು ಹೋಗ್ಲೂಬಾರ್ದು. ಹಾಗೆ ಜಾರರು, ಜಾರರಂದ್ರೆ ವ್ಯಭಿಚಾರಿಗಳು, ಅಂಥವರ ಸಹವಾಸಗಳನ್ನ ನಾವು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ಅಂಥವರ ಸಹವಾಸಗಳನ್ನ ನಾವು ಮಾಡಬಾರ್ದು, ಅಂಥವರು ನಾವು ಆಗಿರ್ಲೂಬಾರ್ದು. ಇಂದು ನಿಮ್ಮ ಮನಸ್ಸಿನಲ್ಲಿ ವ್ಯಭಿಚಾರ ಅಂದ್ರೆ ದೇವ್ರ ವಾಕ್ಯದಲ್ಲಿ ಹೇಳ್ತದೆ, ಒಬ್ಬನು ತನ್ನ ಕಣ್ಣಿನಿಂದ ನೋಡಿ ತನ್ನ ಮನಸ್ಸಿನಲ್ಲಿ ಮೋಹಿಸಿದ್ರೆ ಆಕೆಯ ಸಂಗಡ ವ್ಯಭಿಚಾರ ಮಾಡಿದಂತೆ ಅಂತ ವಾಕ್ಯ ಹೇಳ್ತದೆ. ಹಾಗಾದ್ರೆ ಇಂದು ನಿಮ್ಮ ಮನಸ್ಸಿನಲ್ಲಿ ಯಾವ ವಿಷಯಗಳಿದೆ, ನಿಮ್ಮ ಮನಸ್ಸಿನಲ್ಲಿ ಹೇಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಅದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಕ್ರಿಸ್ತನೊಟ್ಟಿಗೆ ನಡೆಯುವುದು, ಕ್ರೈಸ್ತಿಯ ಜೀವಿತ ನೀವು ಅಂದುಕೊಂಡಷ್ಟು ಸುಲಭದ ಸಂಗತಿಯಲ್ಲ. ಯೇಸುವಿನೊಂದಿಗೆ ನಡೆಯುವುದು ಅತಿ ಸುಲಭದ ಸಂಗತಿ ಅಲ್ಲ. ಯಾಕೆ ಅನೇಕರು ಇದನ್ನ ವಿರೋಧಿಸ್ತಾರೆ ಗೊತ್ತಾ? ಯಾಕೆ ಅನೇಕರು ಯೇಸುಸ್ವಾಮಿನ ಹಿಂಬಾಲಿಸೋದಕ್ಕೆ ಆಗಲ್ಲ ಅಂತ ಹೇಳ್ತಾರೆ ಗೊತ್ತಾ? ಇವೆಲ್ಲ ಮಾಡ್ಬೇಕಾಗ್ತದೆ ಅಂತ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ವ್ಯಭಿಚಾರಿಗಳಾಗಿರಬಾರ್ದು, ವಿಕಟರಾಗಿರಬಾರ್ದು, ಪುರುಷಗಾಮಿಗಳಾಗಿರಬಾರ್ದು. ಇಂದು ನಾವು ಕಾಣ್ತೇವೆ ಎಷ್ಟೋ ದೇಶಗಳಲ್ಲಿ ಗಂಡು ಗಂಡನ್ನೇ ಮದುವೆ ಆಗ್ಲಿಕ್ಕೆ ಕಾನೂನುಗಳೇ ಅದಕ್ಕೆ ಅಪ್ರೂವಲ್ ಮಾಡಿದೆ. ಇದೆಲ್ಲ ದೇವರ ವಿರುದ್ಧವಾದಂಥದ್ದು. ಇಂಥವರು ದೇವರ ರಾಜ್ಯಕ್ಕೆ ಬಾಧ್ಯರಾಗೋದೇ ಇಲ್ಲ. ದೇವ್ರ ವಾಕ್ಯ ಏನಂತ ಹೇಳಿದ್ದು, ಒಂದು ಗಂಡು ಒಂದು ಹೆಣ್ಣನ್ನ ಸೃಷ್ಟಿ ಮಾಡಿ ದೇವರು ಅವರಿಬ್ಬರು ಜೊತೆಯಾಗಿರ್ಬೇಕಂತ ಹೇಳಿದ್ರೆ, ಆದ್ರೆ ಮನುಷ್ಯ ತನ್ನ ಅತಿಯಾದ ಬುದ್ಧಿಯಿಂದ, ಅತಿಯಾದ ಜ್ಞಾನದಿಂದ, ಅತಿಯಾದ ಅಹಂಕಾರದಿಂದ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ದೇವರ ನೀತಿಗೆ, ದೇವರ ನಿಯಮಕ್ಕೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದಾರೆ. ಇಂದು ನಿಮ್ಮಲ್ಲಿ ಯಾರಾದ್ರೂ ಜಾರರಾಗಿದ್ರೆ, ವಿಗ್ರಹಾರಾಧಕರಾಗಿದ್ರೆ, ವ್ಯಭಿಚಾರಿಗಳಾಗಿದ್ರೆ, ವಿಕಟರಾಗಿದ್ರೆ ಅಥವಾ ಪುರುಷಗಾಮಿಗಳಾಗಿದ್ರೆ, ಕಳ್ಳರು, ಲೋಭಿಗಳು, ಕಳ್ಳರು ಏನ್ ಮಾಡಬಾರ್ದು, ನಾವು ಕಳ್ಳತನ ಮಾಡಬಾರ್ದು. ಅದು ಕ ಒಂದು ಸಲ ನಾವು ನೆನೆಸ್ಕೊಳ್ತೇವೆ ಏನಂತ, ಗಂಡನ ಬಳಿ ನಾನು ತೆಗೆದುಕೊಂಡಿದ್ದೇನೆ, ಅವರಿಗೆ ಹೇಳದೆ ನೀವು ತೆಗೆದುಕೊಳ್ಳುವುದು ತಪ್ಪಾಗಿದೆ, ಅಥವಾ ಹೆಂಡತಿಗೆ ಹೇಳದೆ ನೀವು ತೆಗೆದುಕೊಳ್ಳುವುದು ತಪ್ಪಾಗಿದೆ, ಮಕ್ಕಳು ತಂದೆ ತಾಯಿಗಳಿಗೆ ಹೇಳದೆ ತೆಗೆದುಕೊಳ್ಳುವುದು ತಪ್ಪಾಗಿದೆ. ಚಿಕ್ಕ ಚಿಕ್ಕ ವಿಚಾರಗಳಲ್ಲಿಯೂ ಕೂಡ ನಾವು ಎಚ್ಚರಿಕೆ ಉಳ್ಳವರಾಗಿರ್ಬೇಕು. ಈ ವಿಷಯಗಳು ನಮಗೆ ಚಿಕ್ಕದಾಗಿ ಅನ್ನಿಸ್ಬೋದು, ಆದ್ರೆ ದೇವರ ಮುಂದೆ ಯಾವ ವಿಚಾರಗಳು ತಪ್ಪು ಅಥವಾ ದೊಡ್ಡದು ತಪ್ಪು, ಚಿಕ್ಕ ತಪ್ಪು ಅಂತ ಇಲ್ಲ. ದೇವರ ಮುಂದೆ ನೀನು ಒಮ್ಮೆ ತಪ್ಪು ಮಾಡಿದ್ಯಾ, ತಪ್ಪೇ. ದೇವರ ಮುಂದೆ ಅದು ಯಾವುದು ವ್ಯತ್ಯಾಸಗಳಿರೋದಿಲ್ಲ. ಅದೇ ರೀತಿಯಾಗಿ ಲೋಭಿಗಳು, ನಾವು ಲೋಭಿಗಳಾಗಿದ್ರೆ ಎಂದು, ದುರಾಸೆ ಉಳ್ಳವರಾಗಿದ್ರೆ, ನೀಚ ಲಾಭವನ್ನ ಅಪೇಕ್ಷಿಸುವವರಾಗಿದ್ರೆ ದೇವರ ರಾಜ್ಯಕ್ಕೆ ಸೇರುವುದಿಲ್ಲ, ನಾವು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗುವುದಿಲ್ಲ. ನಮ್ಮಲ್ಲಿ ಅತ್ಯಾಸೆಗಳಿರಬಾರ್ದು. ನಮ್ಗೆ ದೇವರು ಎಷ್ಟು ಕೊಟ್ಟಿರ್ತಾರೋ ಅಷ್ಟರಲ್ಲೇ ನಾವು ತೃಪ್ತಿ ಉಳ್ಳವರಾಗಿರ್ಬೇಕು. ನಮ್ಮ ಅವಶ್ಯಕತೆಗೆ ಏನೆಂದು ದೇವರು ತಿಳಿದುಕೊಂಡಿರ್ತಾರೆ, ಅದನ್ನು ನಮಗೆ ತಕ್ಕ ಸಮಯದಲ್ಲಿ ನಮ್ಗೆ ಒದಗಿಸಿಕೊಳ್ತಾರೆ. ಅದನ್ನ ಬಿಟ್ಟು ನಾವು ದುರಾಸೆಯಿಂದ ನೀಚ ಲಾಭಗಳನ್ನು ಅಪೇಕ್ಷಿಸುತ್ತಾ ಜೀವಿಸುವುದಾದ್ರೆ ದೇವರ ರಾಜ್ಯಕ್ಕೆ ನಾವು ಬಾಧ್ಯಸ್ಥರಾಗೋದಿಲ್ಲ. ಹಾಗೆ ಕುಡುಕರು, ಕುಡಿಯುವವರು ಎಂದಿಗೂ ದೇವರಾಜ್ಯಕ್ಕೆ ಸೇರೋದಕ್ಕೆ ಸಾಧ್ಯನೇ ಇಲ್ಲ. ಈ ಕುಡುಕುತನದಿಂದ ಇಂದು ಅನೇಕ ಕುಟುಂಬಗಳು ಹೊಡೆದು ಹೋಗಿದೆ. ಅನೇಕ ವಿಷಯಗಳು ಇಂದು ಜೀವಿತದಲ್ಲಿ ಕಳೆದುಕೊಂಡಿದ್ದೀರಾ. ಯಾಕೆ? ಕುಡುಕುತನದಿಂದ ನಿಮ್ಮ ಸಂಬಂಧವನ್ನ ಕಳೆದುಕೊಂಡಿದ್ದೀರಾ, ನಿಮ್ಮ ಮರ್ಯಾದೆನ ಕಳೆದುಕೊಂಡಿದ್ದೀರಾ. ಹಾಗೆ ನಿಮ್ಗೆ ಸಭೆಯಲ್ಲಿ ಮರ್ಯಾದೆ ಇರೋದಿಲ್ಲ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳೇ ಮರ್ಯಾದೆ ಕೊಡೋದಿಲ್ಲ. ಅಯ್ಯೋ ನಮ್ಮಪ್ಪ ಯಾಕೆ ಮನೆಗೆ ಬರ್ತಾರೆ ಅಂತ ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇರ್ತದೆ. ಯಾಕೆ ನಮ್ಮಪ್ಪ ಹೀಗೆ, ಯಾಕೆ ನಮ್ಮಪ್ಪ ಕುಡಿತಾರೆ, ಯಾಕೆ ನಮ್ಮಪ್ಪ ಮನೆಗೆ ಬರ್ತಾರೆ? ಅಂತಹ ತಂದೆಗಳು ನೀವಾಗಿದ್ರೆ ಈ ಸಮಯದಲ್ಲಿ ನಿಮ್ಮನ್ನ ನೀವು ಬದಲಾಯಿಸಿಕೊಳ್ಳಿ. ನಿಮ್ಮನ್ನ ಯಾರೂ ಕೂಡ ಮೆಚ್ಚಿಕೊಳ್ಳೋದಿಲ್ಲ. ಕುಡಿಯುವವರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗೋದಿಲ್ಲ. ಹಾಗೆ ಬೈಯುವವರು, ಇಂದು ಅನೇಕರು ನೆನ್ಸ್ಕೊಳ್ತಾರೆ, ಅಯ್ಯೋ ನಾನು ಬೈತಾ ಇದ್ದೀನಿ ಅಷ್ಟೇ, ನಾನೇನು ಬೇರೆ ತಪ್ಪು ಮಾಡ್ತಾ ಇಲ್ಲ. ನೀವು ಬೈಯುವವರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗೋದಿಲ್ಲ. ಇಂದು ಅನೇಕರು ನೆನ್ಸ್ಕೊಳ್ತಾರೆ, ನಾನು ಮಾತಾಡೋದ್ರಿಂದ ಅಥವಾ ನಾನು ಬೈಯೋದ್ರಿಂದ ನನ್ನ ಗಂಡ ಬದಲಾಗ್ತಾನೆ, ನನ್ನ ಹೆಂಡತಿ ಬದಲಾಗ್ತಾಳೆ, ನನ್ನ ಮಕ್ಕಳು ಬದಲಾಗ್ತಾರೆ ಅಂತ ಅನೇಕರು ಇಂದು ಏನ್ ಮಾಡ್ತಾರೆ, ಬೈತಾರೆ. ಆದರೆ ನಿಮ್ಮ ಸಮಸ್ಯೆಗಳು ಇದರಿಂದ ಇನ್ನೂ ಹೆಚ್ಚಾಗುತ್ತದೆ ಹೊರತು ಆ ಸಮಸ್ಯೆಗಳು ಕಡಿಮೆ ಆಗೋದಿಲ್ಲ. ನೀವು ಬೈಯುವವರಾಗಿದ್ರೆ, ಸುಲುಕೊಳ್ಳುವವರಾಗಿದ್ರೆ ಇವರೊಳಗೆ ಒಬ್ಬರಾದರೂ ನೀವೇನಾಗೋದಿಲ್ಲ, ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗೋದಿಲ್ಲ. ಪ್ರೀತಿಯ ಸಹೋದರ ಸಹೋದರಿ, ನಿಮ್ಮನ್ನ ನೀವು ಒಮ್ಮೆ ಪರೀಕ್ಷೆ ಮಾಡಿಕೊಳ್ಳಿ. ನಾಳೆ ಕರ್ತನ ಭೋಜನ ಇದೆ. ಕರ್ತನ ಭೋಜನಕ್ಕೆ ನೀವು ಬರುವಾಗ ಹೇಗೆ ನಿಮ್ಮನ್ನ ನೀವು ಸಿದ್ಧಪಡಿಸಿಕೊಳ್ಳಬೇಕು? ದೇವ್ರ ವಾಕ್ಯ ಹೇಳ್ತದೆ, ಒಬ್ಬರನ್ನೊಬ್ಬರು ಕಾದುಕೊಂಡು ನೀವು ಏನು ಮಾಡಬೇಕು? ಕೂಡಿ ಬರುವಾಗ ಒಬ್ಬರನ್ನೊಬ್ಬರು ಕಾದುಕೊಳ್ಬೇಕು. ನಿಮ್ಮ ಜೀವಿತದಲ್ಲಿ ನಿಮ್ಮಲ್ಲಿ ಏನಾದರೂ ಕೊರತೆಗಳಿದೆಯಾ? ಈ ಇಷ್ಟು ದಿನಗಳಲ್ಲಿ, ಈ ತಿಂಗಳಲ್ಲಿ, ಈ ವಾರದಲ್ಲಿ, ಸೋಮವಾರದಿಂದ ಶನಿವಾರದವರೆಗೂ ನನ್ನ ಜೀವಿತ ಹೇಗಿದೆ, ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕು. ಹಾಗೆ ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಐದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಅದಕ್ಕೆ ಯೇಸು, ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ಇಲ್ಲಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಕಾಣ್ತೇವೆ, ಒಬ್ಬನು ನೀರಿನಿಂದಲೂ ಮತ್ತೆ ಆತ್ಮದಿಂದಲೂ ಹುಟ್ಟಬೇಕು ಎಂದು. ಅನೇಕರು ನಾವೇನಾಗಿದ್ದೇವೆ? ನೀರಿನಿಂದ ಹುಟ್ಟಿದ್ದೇವೆ. ಅಂದ್ರೆ ನೀರಿನಿಂದ ಹುಟ್ಟುವುದು ಏನನ್ನ ಸೂಚಿಸುತ್ತದೆ ಅಂದ್ರೆ ದೀಕ್ಷಾ ಸ್ನಾನವನ್ನ ಸೂಚಿಸುತ್ತದೆ. ನಾವಿಂದು ಅನೇಕರು ನೀರಿನಿಂದ ಹುಟ್ಟಿದ್ದೇವೆ. ಈಗ ನಮಗೆ ಒಂದು ಪ್ರಶ್ನೆ ಇದೆ, ಆತ್ಮನಿಂದ ಹುಟ್ಟಿದ್ದೇವಾ? ನಾವು ಆತ್ಮನಿಂದ ಹುಟ್ಟಿರೋದಿದ್ದರೆ ಮಾತ್ರ ನಾವು ದೇವರ ರಾಜ್ಯಕ್ಕೆ ಸೇರ್ಲಿಕ್ಕೆ ಸಾಧ್ಯ ಆಗೋದು. ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮದಿಂದ ಹುಟ್ಟಿದ್ದು ಆತ್ಮವೇ. ಏನಾಗ್ತದೆ? ನೀವು ಹೊಸದಾಗಿ ಹುಟ್ಟಬೇಕು ಎಂದು ನಾನು ನಿಮಗೆ ಹೇಳಿದ್ದೇನೆ. ಆಶ್ಚರ್ಯ ಪಡಬೇಡ, ಹೊಸದಾಗಿ ನಾವು ಹುಟ್ಟಬೇಕು. ಇಂದು ನಾವೆಷ್ಟು ಜನ ಹೊಸದಾಗಿ ಹುಟ್ಟಿದ್ದೇವೆ, ಆತ್ಮನಿಂದ ಹುಟ್ಟಿದ್ದೇವೆ. ಆತ್ಮನಿಂದ ಹುಟ್ಟುವುದೇನೆಂದ್ರೆ, ನಾನು ನಿಮಗೆ ಅನೇಕ ಸಲ ಈ ವಿಷಯಗಳನ್ನು ಎಕ್ಸ್ಪ್ಲೈನ್ ಮಾಡಿದ್ದೇನೆ. ನಾವು ನಮ್ಮ ಹಳೆಯ ಜೀವಿತಗಳನ್ನ ನಾವು ವಿಸರ್ಜಿಸಿಬಿಡಬೇಕು. ನಾವು ನಮ್ಮ ಪೂರ್ವ ಸ್ವಭಾವಗಳನ್ನ ನಾವು ಸಾಯಿಸಬೇಕು. ಹೇಗೆ ಸಾಯಿಸಬೇಕು? ಗಲಾತ್ಯದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ, ಇನ್ನು ಜೀವಿಸುವವನು ನಾನಲ್ಲ, ಕ್ರಿಸ್ತನು ಜೀವಿಸುತ್ತಾನೆ. ದೇವರ ವಾಕ್ಯದಲ್ಲಿ ನಮ್ಗೆ ಸ್ಪಷ್ಟವಾಗಿ ಹೇಳಲ್ಪಡ್ತಾ ಇದೆ, ಕ್ರಿಸ್ತನೊಂದಿಗೆ ನಾವೇನ್ ಮಾಡ್ಬೇಕು? ಶಿಲುಬೆಗೆ ಹಾಕಿಸಿಕೊಡ್ಬೇಕು. ಇವತ್ತು ಯಾಕೆ ಯೇಸು ಸ್ವಾಮಿ ನಮಗೋಸ್ಕರ ಸತ್ರು ಅಂದ್ರೆ, ನಮ್ಮ ಪಾಪಗಳಿಗೋಸ್ಕರ, ನಮ್ಮ ರೋಗಗಳಿಗೋಸ್ಕರ, ನಮ್ಮ ವೇದನೆಗಳಿಗೋಸ್ಕರ, ನಮ್ಮ ಕೆಟ್ಟ ಈ ಪಾಪಕ್ಕೋಸ್ಕರ ದೇವರು ಏನ್ ಮಾಡಿದ್ರು? ಶಿಲುಬೆಯಲ್ಲಿ ಬಲಿಯಾದ್ರು. ಹಾಗಾದ್ರೆ ನಾವು ಕೂಡ ಆ ಶಿಲುಬೆಯಲ್ಲಿ ಆತನೊಂದಿಗೆ ಏನಾಗ್ಬೇಕು? ಶಿಲುಬೆನ ಹಾಕಿಸಿಕೊಂಡವರಾಗಿರ್ಬೇಕು, ಅದ್ರ ಪಾಲಿಗೆ ಸತ್ ಹೋಗ್ಬೇಕು. ನಾವು ಆ ಶಿಲುಬೆಗೆ ಹಾಕಿಸಿಕೊಂಡವರಾಗಿ ಸತ್ತಾಗಲೇ ಹೊಸಬರಾಗ್ಲಿಕ್ಕೆ ಸಾಧ್ಯ, ಹೊಸದಾಗಿ ಹುಟ್ಟೋಗ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ನಾವು ಹೊಸದಾಗಿ ಹುಟ್ಟಿದಾಗ ಶರೀರದಲ್ಲಿ ನಾವು ಜೀವಿಸ್ತಾ ಇರ್ತೀವಲ್ಲ, ಆ ಶರೀರದಲ್ಲಿ ಜೀವಿಸೋದು ಯಾರಂದ್ರೆ, ಇನ್ನು ಜೀವಿಸುವುದು ನಾನಲ್ಲ, ನನ್ನಲ್ಲಿರುವ ಕ್ರಿಸ್ತನು. ಹಾಗಾದ್ರೆ ನೀವು ಇರುವಂತ ಗ್ರಾಮದಲ್ಲಿ, ನೀವಿರುವಂತ ಸ್ಥಳದಲ್ಲಿ, ನೀವಿರುವ ಕೆಲಸದಲ್ಲಿ, ನೀವು ಮಾಡುವ ಸೇವೆಯಲ್ಲಿ ಕ್ರಿಸ್ತನು ನಿಮ್ಮೊಟ್ಟಿಗೆ ಜೀವಿಸ್ತಾ ಇದ್ದಾನ? ಅನೇಕ ಜನರು ನಿಮ್ಮಲ್ಲಿ ಕ್ರಿಸ್ತನನ್ನ ಕಾಣ್ತಾ ಇದ್ದಾರಾ? ಅನೇಕರು ನಿಮ್ಮಲ್ಲಿ ಯೇಸು ಕ್ರಿಸ್ತನನ್ನ ನೋಡ್ತಾ ಇದ್ದಾರಾ? ನೀವು ಅವರಿಗೆ ಮಾದರಿಯಾಗಿ ಜೀವಿಸ್ತಾ ಇದ್ದೀರಾ?
ನಿಮ್ಮ ಹಳ್ಳಿಗಳಲ್ಲಾಗಿರ್ಬೋದು, ನೀವು ಸಾರುವಂಥ ಸೇವೆಗಳಲ್ಲಿ, ನೀವು ಸಾರುವಂಥ ಸುವಾರ್ತೆಗಳಲ್ಲಿ, ಸೇವೆಗಳಲ್ಲಾಗಿರ್ಬೋದು, ಅಥವಾ ಕಾಲೇಜ್ನಲ್ಲಿ, ಸ್ಕೂಲಿನಲ್ಲಿ, ಕೆಲಸ ಮಾಡೋ ಸ್ಥಳದಲ್ಲಿ, ಕುಟುಂಬದಲ್ಲಿ ಒಬ್ಬೊಂಟಿಗರಾಗಿ ನೀವು ರಕ್ಷಣೆ ಹೊಂದಿದ್ರೆ ನಿಮ್ಮ ಕುಟುಂಬದಲ್ಲಿ ನೀವು ಕ್ರಿಸ್ತನನ್ನ ತೋರ್ಪಡಿಸ್ತಾ ಇದ್ದೀರಾ? ನೀವು ತೋರ್ಪಡಿಸ್ತಾ ಇಲ್ಲ ಅಂದ್ರೆ ನೀವಿನ್ನೂ ಹೊಸದಾಗಿ ಹುಟ್ಟಿಲ್ಲ. ನೀವು ಹೊಸದಾಗಿ ಹುಟ್ಟದೇ ಇದ್ದರೆ ನೀವು ದೇವರ ರಾಜ್ಯಕ್ಕೆ ಸೇರ್ಲಿಕ್ಕೆ ಸಾಧ್ಯವಿಲ್ಲ. ನೀವು ಆತ್ಮನಿಂದ ಹುಟ್ಟಿದವರಾಗಿರ್ಬೇಕು. ಹೇಗೆ ಆತ್ಮನಿಂದ ಹುಟ್ಟಿದವರು ಹೇಗಿರ್ತಾರೆ? ಅವರಲ್ಲಿ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ವಿನಯ, ಪರಿಪೂರ್ಣವಾದ ಜ್ಞಾನ, ಅದು ಮೇಲಿನಿಂದ ಬಂದಂತ ಪರಿಶುದ್ಧವಾದ ಜ್ಞಾನ ಇರ್ತದೆ, ವಿವೇಕ ಇರ್ತದೆ, ತಿಳುವಳಿಕೆ ಇರ್ತದೆ, ಕರುಣೆಯುಳ್ಳ ಮನಸ್ಸಿರ್ತದೆ, ಸಮಾಧಾನ ಪಡಿಸುವಂತ ಮಾತಿರ್ತದೆ. ನಿಮ್ಮ ಜೀವಿತದಲ್ಲಿ ಎಂತಹ ಮಾತಿದೆ? ಹೊಸಬರಾಗಿರ್ಬೇಕು. ನಾವು ಹೊಸಬರಾಗಿ ಹುಟ್ಟದೇ ಇದ್ರೆ ದೇವರ ರಾಜ್ಯಕ್ಕೆ ಸೇರ್ಲಿಕ್ಕೆ ಸಾಧ್ಯವಿಲ್ಲ. ಕೊನೆಯದಾಗಿ ಇನ್ನೊಂದು ವಚನವನ್ನ ನೋಡೋಣ. ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನುವವರೆಲ್ಲರೂ ಪರಲೋಕ ರಾಜ್ಯದಲ್ಲಿ ಸೇರುವವರೆಂದು ನೆನೆಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವವನು. ಸ್ವಾಮಿ ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾನು ಬೋಧನೆ ಹೇಳಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ನಾನು ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಮಹತ್ ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು. ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೆನು. ಮತ್ತೆ ಇನ್ಯಾರು ಪರಲೋಕ ರಾಜ್ಯಕ್ಕೆ ಸೇರಲಾರರು ಅಂತ ವಾಕ್ಯ ಹೇಳುತ್ತದೆ ಅಂದ್ರೆ, ನನ್ನನ್ನ ಸ್ವಾಮಿ ಸ್ವಾಮಿ ಅನ್ನೋರೆಲ್ಲ ಪರಲೋಕ ರಾಜ್ಯಕ್ಕೆ ಬರೋದಿಲ್ಲ. ಎಷ್ಟೋ ಜನ ಇಂದು ನೆನೆಸ್ಕೊಳ್ತಾ ಇರ್ಬೋದು, ನಾನು ದೇವರಿಗೋಸ್ಕರ ಹಣ ಕೊಡ್ತಾ ಇದ್ದೇನೆ, ನಾನು ದುಡಿಯುವಂತಹ ಒಂದು ಪಾಲಿನಲ್ಲಿ ನಾನು ಸೇವಕರಿಗೆ ಸಪೋರ್ಟ್ ಮಾಡ್ತಾ ಇದ್ದೇನೆ, ಇದೆಲ್ಲ ತುಂಬ ಒಳ್ಳೆಯ ವಿಷಯಗಳೇ. ಆದರೆ ನೀವು ನೆನೆಸ್ಕೊಂಡಿರ್ಬೋದು, ನಾನು ದೇವರಿಗೆ ಹಣ ಕೊಟ್ಟ ತಕ್ಷಣ ಅಥವಾ ದಾನ ಧರ್ಮ ಮಾಡಿದ ತಕ್ಷಣ ಅಥವಾ ದೇವರ ಹೆಸರಿನಲ್ಲಿ ನಾನು ದೆವ್ವಗಳನ್ನ ಬಿಡಿಸ್ದೆ, ಮಹತ್ ಕಾರ್ಯಗಳನ್ನ ಮಾಡಿದೆ ಹಾಗೂ ಅದ್ಭುತ ಕಾರ್ಯಗಳನ್ನ ಮಾಡಿದೆ, ನಾನು ಪರಲೋಕ ರಾಜ್ಯಕ್ಕೆ ಹೋಗ್ತೀನಿ ಅಂತ ಅಂದುಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಆಗಿದೆ. ದೇವ್ರ ವಾಕ್ಯ ಹೇಳ್ತದೆ, ಯಾರು ತಂದೆಯ ಚಿತ್ತದಂತೆ ನಡೀತಾರೋ. ಇವತ್ತು ಎಷ್ಟೋ ಜನರಲ್ಲಿ ಅದ್ಭುತ ಕಾರ್ಯಗಳಿದೆ, ಆದ್ರೆ ಅವರು ದೆವ್ವಗಳನ್ನ ಬಿಡಿಸ್ತಾರೆ, ಅವರು ಮಹತ್ ಕಾರ್ಯಗಳನ್ನ ಮಾಡ್ತಾರೆ, ಆದರೆ ಅವರ ಜೀವಿತಗಳಲ್ಲಿ ಫಲಗಳಿರೋದಿಲ್ಲ, ದೇವರಾತ್ಮನ ಫಲಗಳಿಲ್ಲ. ಎಷ್ಟೋ ಜನರ ಜೀವನದಲ್ಲಿ ಪ್ರಾರ್ಥನೆನ ಮಾಡ್ತಾರೆ, ಆದ್ರೂ ದೇವರ ಆತ್ಮನ ಫಲಗಳಿಲ್ಲ, ಪ್ರೀತಿ ಇಲ್ಲ, ಇನ್ನೊಬ್ಬರನ್ನ ಕ್ಷಮಿಸುವ ಗುಣ ಇಲ್ಲ, ಇನ್ನೊಬ್ಬರನ್ನ ಬೆಳೆಸುವ ಸಹಕರಿಸುವ ಗುಣ ಇರೋದಿಲ್ಲ. ಹೊಟ್ಟೆ ಕಿಚ್ಚು, ನಾನು ಮಾತ್ರ ಬೆಳಿಬೇಕು, ನಾನು ಮಾತ್ರ ಮುಂದೆ ಹೋಗ್ಬೇಕು, ನಾನು ಮಾತ್ರ ಪ್ರಾರ್ಥಿಸಬೇಕು, ಇಂತಹ ಗುಣಗಳನ್ನ ಇಟ್ಟುಕೊಂಡಿರ್ತಾರೆ. ಆದ್ರೆ ದೇವ್ರ ವಾಕ್ಯ ಹೇಳ್ತದೆ, ನನ್ನ ತಂದೆ ಚಿತ್ತದಂತೆ ಯಾರು ಮಾಡ್ತಾರೋ ಅವರು ಮಾತ್ರ ಬರೋದು. ನೀವು ನೆನ್ಸ್ಕೊಳ್ಬೋದು, ನಾನು ದೊಡ್ಡ ದೊಡ್ಡ ಕಾರ್ಯಗಳನ್ನ ದೇವ್ರಿಗೋಸ್ಕರ ಮಾಡ್ತಾ ಇದ್ದೇನೆ. ಮೊದಲು ದೇವರಿಗೆ ಇಷ್ಟವಾಗಿರೋದೇನೆಂದ್ರೆ ನಿನ್ನ ಜೀವಿತ ಫಲಭರಿತವಾಗಿರ್ಬೇಕು. ನಿನ್ನ ಜೀವಿತದಲ್ಲಿ ನೀನು ಫಲವನ್ನೇ ಕೊಡದೆ, ನಿನ್ನ ಜೀವಿತದಲ್ಲಿ ನೀನು ಒಳ್ಳೆಯ ಫಲವನ್ನ ಕೊಡುವಂತ ಮರವಾಗದೆ ಸುಮ್ಮನೆ ನೀನು ಮೇಲ್ನೋಟಕ್ಕೆ ಮಾತ್ರ ಇರುವುದಾದ್ರೆ ನಿನ್ನ ಜೀವಿತದಲ್ಲಿ ದೇವರ ರಾಜ್ಯಕ್ಕೆ ಸೇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ದೇವರ ರಾಜ್ಯಕ್ಕೆ ಸೇರುವವರು ಏನಂತ ಹೇಳ್ತಾರಂತೆ? ಆ ದಿನಗಳಲ್ಲಿ, ಅಂದ್ರೆ ಯಾವ ದಿನಗಳಲ್ಲಿ? ದೇವರು ಬರುವಂತ ದಿನಗಳಲ್ಲಿ ಹೇಳ್ತಾರಂತೆ ಜನಗಳು, ಸ್ವಾಮಿ, ನಾನು ನಿನ್ನ ಹೆಸರಿನಲ್ಲಿ ಬೋಧನೆ ಹೇಳಿದ್ದೇನೆ, ನಿನ್ನ ಹೆಸರ ಮೇಲೆ ದೆವ್ವ ಬಿಡಿಸಿದ್ದೇನೆ, ನಿನ್ನ ಹೆಸರ ಮೇಲೆ ಅನೇಕ ಮಹತ್ ಕಾರ್ಯಗಳನ್ನ ಮಾಡಿದ್ದೇನೆ ಅಂತ ಎಷ್ಟೋ ಜನರು ಹೇಳ್ತಾರೆ. ಹಾಗಾದ್ರೆ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಇನ್ನೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡ್ಬೋದು, ಇನ್ನೊಬ್ಬರಿಗೆ ಸುವಾರ್ತೆ ಹೇಳ್ತಾ ಇರ್ಬೋದು, ಹಾಗೂ ನೀವು ಸೇವೆನೇ ಮಾಡ್ತಾ ಇರ್ಬೋದು, ಅಥವಾ ನೀವು ಕೌನ್ಸಿಲಿಂಗ್ಗಳನ್ನೇ ಮಾತಾ ಮಾಡ್ತಾ ಇರ್ಬೋದು. ನೀವು ಏನೇ ಮಾಡ್ತಾ ಇರ್ರಿ, ಆದರೆ ಮೊದಲು ದೇವರು ಕೇಳುವಂಥದ್ದು ಏನಂದ್ರೆ, ನಿನ್ನ ಆತ್ಮವನ್ನ, ನಿನ್ನ ಲೆಕ್ಕವನ್ನ ನೀನು ಒಪ್ಪಿಸಬೇಕು. ನೀನು ಮಾಡೋ ಪ್ರತಿಯೊಂದು ಕಾರ್ಯಗಳಿಗೆ ನಿನ್ನಲ್ಲಿ ಪ್ರೀತಿ ಇದೆಯಾ, ನಿನ್ನಲ್ಲಿ ಕ್ಷಮಿಸೋ ಗುಣ ಇದೆಯಾ, ದೇವರ ಹಾಗೆ ನೀನು ನಡೆದುಕೊಳ್ತಾ ಇದೆಯಾ, ದೇವರ ಹಾಗೆ ನಿನ್ನಲ್ಲಿ ಕ್ಷಮಿಸೋ ಗುಣ ಇದೆಯಾ, ತ್ಯಾಗವಾದ ಗುಣ ಇದೆಯಾ, ಅಥವಾ ತಗ್ಗಿಸುವ ಮನೋಭಾವನೆ ಇದೆಯಾ? ಇವತ್ತು ಎಷ್ಟೋ ಜನರಲ್ಲಿ ತಗ್ಗಿಸುವಿಕೆ ಇಲ್ಲ. ನಾನು ಯಾಕೆ ತಗ್ಗಿಸಿಕೊಳ್ಬೇಕು, ನಾನು ಯಾಕೆ ಕ್ಷಮೆ ಕೇಳಬೇಕು, ನಾನೇ ದೊಡ್ಡವಳು, ನಾನೇ ದೊಡ್ಡವನು ಎಂಬ ಅಹಂಕಾರದಲ್ಲಿ ಎಷ್ಟೋ ಜನ ಇದ್ದಾರೆ. ದಯಮಾಡಿ ನಿಮ್ಮಲ್ಲಿ ಅಂತಹ ಅಹಂಕಾರಗಳಿರುವುದಾದ್ರೆ ನೀವು ಇನ್ನೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡಿ ಏನು ಪ್ರಯೋಜನ ಇರ್ತದೆ? ನೀವು ಇನ್ನೊಬ್ಬರನ್ನ ಕ್ಷಮಿಸದೆ ಅವರ ಬಗ್ಗೆ ಕಹಿಯಾದ ಭಾವನೆಗಳನ್ನ ಇಟ್ಟುಕೊಂಡು ಹೇಗೆ ಪ್ರಾರ್ಥನೆಯನ್ನ ಮಾಡ್ತೀರಾ? ಅಂತಹ ಪ್ರಾರ್ಥನೆಗಳು ಕೇಳಲ್ಪಡ್ತದ? ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದು, ನಿಮಗಿಂತ ಇನ್ನೊಬ್ರು ಚೆನ್ನಾಗಿ ಪ್ರಾರ್ಥನೆ ಮಾಡಿದ್ರೆ, ನಿಮಗಿಂತ ಇನ್ನೊಬ್ರು ಹೆಚ್ಚಾಗಿ ಸೇವೆಯನ್ನ ಮಾಡಿದಾಗ ನೀವು ಹೊಟ್ಟೆ ಉರಿ ಪಡ್ತಾ ಇದ್ದೀರಾ ಅಥವಾ ಅವರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ, ಅವರನ್ನ ಇನ್ನೂ ಬಲಪಡಿಸು ಎಂದು. ನಾವು ಅಪೋಸ್ತಲ ಕೃತ್ಯಗಳಲ್ಲಿ ಕಾಣ್ತೇವೆ. ನೀವು ಒಮ್ಮೆ ಓದಿ ಅಪೋಸ್ತಲ ಕೃತ್ಯಗಳಲ್ಲಿ ಎಷ್ಟು ಅದ್ಭುತವಾದ ಸೇವೆನ ನಾವು ಕಾಣ್ತೇವೆ. ಆ ಸೇವೆ ಹೇಗಿತ್ತಂದ್ರೆ, ಬರೀ ಪೌಲನು ಮಾತ್ರ ಅಲ್ಲಿ ಮಾಡ್ಲಿಲ್ಲ ಸೇವೆ, ಅಲ್ಲಿ ಎಷ್ಟು ಅಪೋಸ್ತಲರಿದ್ರು. ಅದಕ್ಕೆ ಅದನ್ನ ಅಪೋಸ್ತಲರ ಕೃತ್ಯಗಳು, ಅಪೋಸ್ತಲನ ಕೃತ್ಯ ಅಲ್ಲ, ಅಪೋಸ್ತಲರ ಕೃತ್ಯ. ಪೌಲನು ಮಾತ್ರ ಅಲ್ಲಿ ಇರ್ಲಿಲ್ಲ, ಅಲ್ಲಿ ಹನ್ನೆರಡು ಮಂದಿ ದೇವರ ಶಿಷ್ಯರು ಕೂಡ ಇದ್ರು, ಯೇಸುವಿನ ಶಿಷ್ಯರು ಇದ್ರು. ಯಹೂದ್ಯನನ್ನ ತೆಗೆದು ಮತ್ತೆ ಇನ್ನೊಬ್ಬರನ್ನ ಆರಿಸಿಕೊಂಡು ಹನ್ನೆರಡು ಮಂದಿ ಶಿಷ್ಯರಿದ್ರು. ಹಾಗೆ ಪೌಲನ ಜೊತೆಗೆ ಮಾರ್ಕನು, ಲೂಕನು, ಹಾಗೆ ಬಾರ್ನಬ, ಎಪೊಪ್ರನು, ಹೀಗೆ ಅನೇಕ ಮಂದಿ ಆತನೊಟ್ಟಿಗೆ ಸೇವೆಯನ್ನ ಮಾಡಿದನು. ಪೌಲನ ನೆನೆಸ್ಕೊಳ್ಬೋದಿತ್ತು, ನನ್ನನ್ನ ದೇವ್ರು ಕರೆದಿದ್ದಾನೆ, ನಾನ್ ಮಾತ್ರ ಸೇವೆ ಮಾಡ್ತೇನೆ ಅಂತ. ಹಾಗೆ ಮಾಡ್ಲಿಲ್ಲ. ಯಾಕೆ ಆ ಸೇವೆ ಬೆಳೀತು? ಎಷ್ಟು ಅಪೋಸ್ತಲರಿದ್ರೋ ಅಷ್ಟು ಅಪೋಸ್ತಲರು ಯಾಕೆ ಪ್ರಪಂಚದ ಸುತ್ತಲೂ ಸುವಾರ್ತೆ ಹರಡಲ್ಪಡ್ತು ಗೊತ್ತಾ? ಯಾಕೆಂದ್ರೆ ಅವರಲ್ಲಿದ್ದಂಥ ಅನ್ಯೋನ್ಯತೆ, ಅವರಲ್ಲಿದ್ದಂತಹ ಆ ಸೇವಾ ಮನೋಭಾವ, ಇನ್ನೊಬ್ಬರನ್ನು ಬೆಳೆಸುವ ಮನೋಭಾವ ಇಂದು ಅನೇಕ ಸಭೆಗಳಲ್ಲಿ, ಅನೇಕ ಸೇವಕರಲ್ಲಿ ಬೆಳೆಸುವಂತ ಮನೋಭಾವನೆ ಇಲ್ಲ. ನೀವು ಒಮ್ಮೆ ಓದಿ, ನನಗೆ ನನ್ನ ಸಭೆ ಮಾತ್ರ ಹಿಂಗಿರ್ಬೇಕು ಅಂತ ಅಪೋಸ್ತಲ ಕೃತ್ಯಗಳಲ್ಲಿ ಎಲ್ಲೂ ಇಲ್ಲ.
ಅಪೋಸ್ತಲ ಕೃತ್ಯಗಳಲ್ಲಿ ಅಪೋಸ್ತಲರು ಹೋಗ್ತಾರೆ, ಒಂದೊಂದು ಕಡೆ ಒಂದೊಂದು ಕಡೆ ಸಭೆಗಳನ್ನ ಬೆಳೆಸ್ತಾರೆ. ಸಭೆಗಳನ್ನ ಬೆಳೆಸೋದು ಮಾತ್ರ ಅಲ್ಲ, ಅದು ವಿಸ್ತಾರವಾಗತ್ತೆ. ಆ ಥರ ಸೇವೆ ಇಂದು ನಮ್ಮಲ್ಲಿ ಆಗಬೇಕು. ಅಂತಹ ಸೇವೆ ನಮ್ಮಲ್ಲಿ ಆಗ್ಬೇಕಂದ್ರೆ ಮೊದಲು ನಾವು ಕ್ರಿಸ್ತನ ಹಾಗೆ ಮಾರ್ಪಡಬೇಕು. ಮೊದಲು ನಮ್ಮಲ್ಲಿರುವಂಥ ಗುಣಗಳನ್ನ ನಾವು ದೇವರ ಮುಂದೆ ಪರೀಕ್ಷೆ ಮಾಡ್ಕೊಳ್ಬೇಕು. ನಾನು ಇನ್ನೊಬ್ಬರನ್ನ ಬೆಳೆಸ್ತಾ ಇದ್ದೇನಾ, ಇನ್ನೊಬ್ಬರಿಗೆ ಸಹಕರಿಸ್ತಾ ಇದ್ದೇನಾ, ಇನ್ನೊಬ್ಬರನ್ನ ನಾನು ಆತ್ಮಿಕವಾಗಿ ಎನ್ಕರೇಜ್ ಮಾಡ್ತಾ ಇದ್ದೇನಾ, ಇನ್ನೊಬ್ಬರಿಗೆ ದೇವರ ವಾಕ್ಯದಲ್ಲಿ ಸೋತು ಹೋದಂಥವರಿಗೆ, ಬಿದ್ದು ಹೋದಂಥವರಿಗೆ, ಪಾಪದಲ್ಲಿರುವಂಥವರಿಗೆ ವಾಕ್ಯಗಳನ್ನ ಉಪದೇಶ ಮಾಡ್ತಾ ಇದ್ದೇನಾ, ಎಚ್ಚರಿಸ್ತಾ ಇದ್ದೇನಾ ಅಂತ ನಾವಿಂದು ದೇವರ ಮುಂದೆ ಈ ವಾಕ್ಯಗಳನ್ನ ಹಿಡಿದುಕೊಂಡು ನಮ್ಮನ್ನ ಪರೀಕ್ಷೆ ಮಾಡ್ಕೊಳ್ಬೇಕು. ಯಾಕೆಂದ್ರೆ ಈ ಭೂಮಿಯಲ್ಲಿ ಯಾರು ಪರ್ಫೆಕ್ಟ್ ಇಲ್ಲ, ಆದ್ರೆ ನಮ್ಮನ್ನ ಪರ್ಫೆಕ್ಟ್ ಮಾಡ್ಲಿಕ್ಕೋಸ್ಕರನೇ ಯೇಸು ಕ್ರಿಸ್ತನು ಆ ಶಿಲುಬೆಯ ಮರಣವನ್ನು ಹೊಂದಿದ್ದು. ನಮ್ಮನ್ನ ಒಳ್ಳೆಯ ಸ್ಥಳದಲ್ಲಿ ನಿಲ್ಲಿಸ್ಬೇಕಂತಾನೆ ಕಳ್ಳರ ಮಧ್ಯದಲ್ಲಿ ಯೇಸು ಸ್ವಾಮಿ ನಿಂತ್ಕೊಂಡ್ರು. ಹಾಗಾದ್ರೆ ನಾವು ಯೇಸುವಿನ ಆ ತ್ಯಾಗಕ್ಕೆ ಯಾವ ಒಂದು ಪ್ರತಿಫಲವನ್ನ ಕೊಡ್ತಾ ಇದ್ದೇವೆ? ಅದೇ ಗಲಾತ್ಯದಲ್ಲಿ ಪೌಲನ್ ಹೇಳ್ತಾನೆ, ನಾನು ಕ್ರಿಸ್ತನ ಪ್ರೀತಿಯನ್ನ ನಿರರ್ಥಕ ಮಾಡೋದಿಲ್ಲ. ನಾವು ಕ್ರಿಸ್ತನ ಪ್ರೀತಿಯನ್ನ ನಿರರ್ಥಕ ಮಾಡ್ತಾ ಇದ್ದೀವಾ ಅಥವಾ ಸಾರ್ಥಕ ಮಾಡ್ತಾ ಇದ್ದೀವಾ? ಒಮ್ಮೆ ಯೋಚನೆ ಮಾಡಿ. ದೇವರ ವಾಕ್ಯಗಳ ಮೂಲಕ ನಿಮ್ಮ ಜೀವಿತವನ್ನ ಆಶೀರ್ವದಿಸಲಿ. ನಾವು ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ. ಕರ್ತನೆ ಅಪ್ಪ, ಈ ವಾಕ್ಯಗಳು ಹೇಳಿದ ಪ್ರಕಾರ ಎಂಥವರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗುವುದಿಲ್ಲ, ಸೇರುವುದಿಲ್ಲ ಅಂತ ನಾವು ತಿಳಿದುಕೊಂಡಿದ್ದೇವೆ. ಹೌದು ಪರಿಶುದ್ಧಾತ್ಮನೇ, ಇಂತಹ ಗುಣಗಳು ನಮ್ಮಲ್ಲಿರುವುದಾದ್ರೆ ಏಸಪ್ಪ ನಿನ್ನ ನಾಮದಲ್ಲಿ ನಮ್ಮನ್ನ ತೊಳೆ, ನಮ್ಮನ್ನ ಶುದ್ಧಿಪಡಿಸು, ನಿನ್ನಂತೆ ನಮ್ಮನ್ನ ಮಾರ್ಪಡಿಸು. ದೇವರೇ, ಈ ವಿಡಿಯೋದನ್ನ ನೋಡ್ತಾ ಇರುವ ಸಹೋದರ ಸಹೋದರಿನ ನನ್ನನ್ನ ನಿನ್ನ ಕರಕೊಪ್ಪಿಸಿಕೊಡ್ತೇನೆ. ನಿನ್ನ ವಾಕ್ಯದ ಮೂಲಕ ನಮ್ಮನ್ನ ಪರಿಶುದ್ಧಾತ್ಮನೇ ಬದಲಾಯಿಸು. ನಮ್ಮಲ್ಲಿ ಯಾವ ಗುಣಗಳು ಬಿಡಬೇಕೋ ಆ ಗುಣಗಳನ್ನ ಬಿಡ್ಲಿಕ್ಕೆ ನಮ್ಗೆ ಕೃಪೆಯನ್ನು ಅನುಗ್ರಹಿಸು. ಅನೇಕರು ಇಂದು ಎಂತಹ ಪಾಪಗಳಲ್ಲಿ ಜೀವಿಸ್ತಾ ಇದ್ದಾರೆ ಅಪ್ಪ, ಅಂತಹ ಪಾಪಗಳಿಂದ ಅವರಿಗೆ ಬಿಡುಗಡೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ನಿನಗೆ ಮೆಚ್ಚುಗೆ ಉಳ್ಳಂತಹ ಫಲಭರಿತವಾದ ಜೀವಿತವನ್ನ ಮಾಡ್ಲಿಕ್ಕೆ, ನಿನ್ನ ರಾಜ್ಯಕ್ಕೆ ಸೇರ್ಲಿಕ್ಕೆ ನಮಗೆ ಸಹಾಯ ಮಾಡು. ನಿನ್ನ ಆತ್ಮನ ಸಹಾಯ ನಮ್ಮೊಟ್ಟಿಗಿರಬೇಕಾಗಿ ಪ್ರಾರ್ಥಿಸ್ತೇವೆ. ಯಾರ್ಯಾರು ಈ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೋ ಅವರಿಗೆ ನೀವು ಸಹಾಯ ಮಾಡು. ನೀನ್ ತಾನೇ ನಿನ್ನ ಕೃಪೆಯಲ್ಲಿ ನಡೆಸಬೇಕಾಗಿ ಎಲ್ಲ ನಿಮ್ಮ ಕರಕೊಪ್ಪಿಸಿ ಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.